ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ವಿದ್ಯಾ ಕುಕ್ಕಿಂಗ್ ರೆಸಿಪಿಗೆ ಸ್ವಾಗತ. ನೋಡಿ, ನಾನು ಈಗ ತುಂಬ ಈಸಿಯಾಗಿ ಸುಲಭವಾಗಿ ಮಾಡುವ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಏನಂದರೆ ಮೊಸರನ್ನ. ಬನ್ನಿ, ಮೊಸರನ್ನ ಯಾವ ರೀತಿ ಮಾಡೋದಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್, ಮೊದಲಿಗೆ ಒಂದು ಸಣ್ಣ ಬೌಲನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಅನ್ನ ಹಾಕ್ಕೊತೀನಿ. ಮೆತ್ತಗೆ ಮಾಡಿದ್ದೀನಿ ಅನ್ನವನ್ನು. ನೋಡಿ, ಮೊಸರನ್ನಕ್ಕೆ ಮೆತ್ತಗೆ ಇರಬೇಕು. ನೋಡಿ ನೋಡಿ ಈಗ ಅನ್ನ ಹಾಕ್ಕೊಂಡು ಆಗಿದೆ. ಈಗ ನಾವು ಈಗ ಇದಕ್ಕೆ ಏನನ್ನು ಸೇರಿಸ್ಬೇಕು ಅಂತ ಹೇಳ್ತೀನಿ. ನೋಡಿ ನೋಡಿ ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಸಣ್ಣದಾಗಿ ಹೆಚ್ಚಿಕೊಂಡಿರುವ ಈರುಳ್ಳಿ ಮತ್ತು ಸಣ್ಣದಾಗಿ ಕಟ್ ಮಾಡಿಕೊಂಡಿರುವ ಕೊತ್ತಂಬರಿ. ನೋಡಿ, ಮತ್ತು ಇದು ದಾಳಿಂಬ್ರೆ ಬೀಜ. ನೋಡಿ, ಒಂದು ಸ್ವಲ್ಪ ದಾಳಿಂಬ್ರೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಮೊಸರನ್ನಕ್ಕೆ. ನೋಡಿ, ಇದು ಹೀಗೆ ಇರಲಿ. ಈಗ ಇದಕ್ಕೊಂದು ಚಿಕ್ಕದಾಗಿ ಒಂದು ಒಗ್ಗರಣೆ ರೆಡಿ ಆಗಬೇಕು. ಒಗ್ಗರಣೆ ಹಾಕಿದ್ರೇ ಅದು ಟೇಸ್ಟ್ ಕೊಡುತ್ತೆ. ಬನ್ನಿ, ಒಗ್ಗರಣೆಯನ್ನು ರೆಡಿ ಮಾಡೋಣ. ನೋಡಿ, ಎಣ್ಣೆ ಕಾಯ್ತಾ ಇದೆ. ಒಂದು ಸ್ವಲ್ಪ ಸಾಸಿವೆಯನ್ನು ಹಾಕೋತೀನಿ, ಸ್ವಲ್ಪ ಕರಿಬೇವು, ಸಣ್ಣ ಸ್ವಲ್ಪ ಒಂದೇ ಒಂದು ಹಸಿಮೆಣಸಿನ್ಕಾಯಿ. ಈಗ ಇದಾಗಿದೆ, ಇಳಿಸೋಣ. ಈಗ ನೋಡಿ, ಒಗ್ಗರಣೆ ರೆಡಿಯಾಗಿದೆ. ಒಗ್ಗರಣೆಯನ್ನು ಇದಕ್ಕೆ ನೋಡಿ ಹಾಕೋಣ. ನೋಡಿ, ಒಗ್ಗರಣೆನೂ ಆಯಿತು. ಇವಾಗ ಈಗ ಮೊಸರನ್ನು ಒಂದು ಲೋಟ ಹಾಕುತ್ತಿದ್ದೇನೆ. ನೋಡಿ, ಮೊಸರನ್ನು ಚೆನ್ನಾಗಿ ಚಮಚದಲ್ಲಿ ಬೀಟ್ ಮಾಡಿಬಿಟ್ಟು ಹಾಕ್ಕೋಬೇಕು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೆ ನೋಡಿ. ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ನೋಡಿ, ಸ್ವಲ್ಪ ಉಪ್ಪನ್ನು ಒಂದು ಚಿಟಿಕೆ ಹಾಕ್ತೀನಿ. ಅನ್ನ ಮಾಡುವಾಗ ಹಾಕಿದ್ದೆ ನಾನು. ನೋಡಿ ಫ್ರೆಂಡ್, ಮೊಸರನ್ನ ರೆಡಿಯಾಗಿದೆ. ನೋಡಿ, ಇದರ ಜೊತೆಯಲ್ಲಿ ಒಂದು ಮಜ್ಜಿಗೆ ಮೆಣಸಿನ್ಕಾಯಿ ನೋಡಿ ಕೂಡ ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್, ನೀವು ಕೂಡ ಟ್ರೈ ಮಾಡಿ. ಇಷ್ಟವಾಗಿದೆ ಅಂತ ಭಾವಿಸ್ತಾ ನಾನು ಇವತ್ತಿನ ರೆಸಿಪಿ ಈಗಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thank you friend. Like ಕೊಡೋದು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. Thank you, bye friend.